ಕಲ್ಲಡ್ಕ ಪ್ರಭಾಕರ್ ಭಟ್ ವಯಸ್ಸಾಗಿದೆ, ಆದ್ರೆ ಬುದ್ಧಿ ಬೆಳೆದಿದ್ಯಾ ಗೊತ್ತಿಲ್ಲ. ಅವರ ಪ್ರತಿ ಮಾತು ಮುಸ್ಲಿಂ ಸಮುದಾಯವನ್ನ ಗುರಿಯಾಗಿಸಿ, ಆ ಸಮುದಾಯದ ಮಹಿಳೆಯರನ್ನ ಗುರಿಯಾಗಿಸಿ ಅತ್ಯಂತ ತುಚ್ಛವಾಗಿ ಪ್ರಚೋದನಕಾರಿಯಾಗಿ ಹೇಳಿಕೆ ಕೊಡೋದೇ ಅವರ ಅಸ್ತಿತ್ವ, ಅದೇ ಅವರ ಉದ್ದೇಶ. ಮತ್ತೆ ಅದನ್ನ ಬಿಟ್ಟು ಅವರ ಜೀವನ, ಅವರ ಭಾಷಣ, ಅವರ ನಿಲುವು ಯಾವುದೂ ಕೂಡ ಇಲ್ಲ. ಇದಕ್ಕೆ ಸಾಕ್ಷಿಯಾಗಿದ್ದು ಇತ್ತೀಚೆಗೆ ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಲ್ಲೂ ಕೂಡ ಮುಸ್ಲಿಂ ಸಮುದಾಯದ ಮತ್ತು ಆ ಮಹಿಳೆಯರ ವಿರುದ್ಧ ಅತ್ಯಂತ ತುಚ್ಛವಾಗಿ, ಅವಾಚ್ಯವಾಗಿ, ಅವಹೇಳನಕಾರಿಯಾಗಿ ಮಾತನಾಡಿದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ದೂರು ದಾಖಲಾಗಿತ್ತು. ದೂರಿಗೆ ಸಂಬಂಧಪಟ್ಟಂತೆ ಪೊಲೀಸರು ನೋಟಿಸ್ ಅನ್ನು ಕೂಡ ಜಾರಿ ಮಾಡಿದ್ರು. ಈ ನೋಟಿಸ್ ಕುರಿತಂತೆ ನ್ಯಾಯಾಲಯದ ಮೊರೆ ಹೋದಂತ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರಿಗೆ ನ್ಯಾಯಾಲಯ ತಾತ್ಕಾಲಿಕ ರಿಲೀಫ್ ಅನ್ನು ಕೊಟ್ಟು ಬಲವಂತದ ಕ್ರಮ ಬೇಡ ಅಂತ ಹೇಳ್ತು. ಈ ಬಲವಂತದ ಕ್ರಮದ ಬಗ್ಗೆ ಚರ್ಚೆ ಆಯ್ತು. ಬಲವಂತದ ಕ್ರಮ ಬೇಡ ಅನ್ನೋ ಹೊತ್ತಿಗೆ ಅದಕ್ಕೆ ಸರಿಯಾದ ರೀತಿಯಲ್ಲಿ ಸರ್ಕಾರದ ಪರವಾಗಿ, ಪೊಲೀಸರ ಪರವಾಗಿ ಪ್ರಾಸಿಕ್ಯೂಷನ್ ಸರಿಯಾದ ವಾದವನ್ನ ಮಂಡನೆ ಮಾಡಬೇಕಾಗುತ್ತೆ. ಆ ವಾದ ಆಗಿಲ್ಲ ಅನ್ನೋ ಅಭಿಪ್ರಾಯಗಳು ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅವರು ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅದರ ಅರ್ಜಿ ವಿಚಾರಣೆ ಕೂಡ ಇವತ್ತು ಪುತ್ತೂರಿನ ಸೆಷನ್ಸ್ ಕೋರ್ಟ್ ನಲ್ಲಿ ನಡೀತು. ಈ ಸಂದರ್ಭದಲ್ಲಿ ನಮ್ಮ ವಾದವನ್ನು ಆಲಿಸಿ ಅಂತ ದೂರುದಾರರ ಪರವಾದ ಹಿರಿಯ ವಕೀಲ ಸತೀಶ್ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಕೆಲವು ಕಾಯ್ದೆ ಅಂದ್ರೆ ಪ್ರೊಸೀಜರ್ಗಳಿರುತ್ತೆ. ಅಂದ್ರೆ ಯಾವುದೇ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ ಅದರ ಪರವಾಗಿ ವಾದಿಸುವಂತ ಸಂದರ್ಭದಲ್ಲಿ ತಮ್ಮನ್ನು ಇಂಪ್ಲೀಡ್ ಮಾಡಿ ಅಂತ ಕೇಳ್ಕೊಳ್ಳೋದಕ್ಕೆ ಕೆಲವು ಸೆಕ್ಷನ್ಗಳಿರುತ್ತೆ. BNSS section ಪ್ರಕಾರವಾಗಿ 338, 339ರ ಅಡಿಯಲ್ಲಿ ಈ ಒಂದು ಮನವಿಯನ್ನ ಮಾಡಿಕೊಳ್ಳಲಾಗಿದೆ ನ್ಯಾಯಾಲಯಕ್ಕೆ. ವಿಚಾರಣೆ ಸಂದರ್ಭದಲ್ಲಿ ನಮ್ಮ ವಾದವನ್ನು ಆಲಿಸಿ ನಮಗೂ ಅವಕಾಶವನ್ನ ಮಾಡಿಕೊಡಿ ಅಂತ ದೂರುದಾರರ ಪರವಾದ ವಕೀಲರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ನವೆಂಬರ್ 4ನೇ ತಾರೀಕು ಈ ಅರ್ಜಿ ವಿಚಾರಣೆ ಮುಂದೂಡಿಕೆ ಆಗಿದೆ. ಆ ಸಂದರ್ಭದಲ್ಲಿ ದೂರುದಾರರ ಪರವಾದ ವಕೀಲರು ಏನೆಲ್ಲ ಮಾಹಿತಿಯನ್ನ ನ್ಯಾಯಾಲಯದ ಮುಂದೆ ಇಡ್ತಾರೆ, ಸರ್ಕಾರವಂತೂ ಸರ್ಕಾರದ ಪರ ಪ್ರಾಸಿಕ್ಯೂಷನ್ ವಕೀಲರು ಈ ಯಾವ ಮಾಹಿತಿಯನ್ನು ಇಡೋದಿಲ್ಲ. ನಾವು ಬಹಳಷ್ಟು ಸಂದರ್ಭಗಳಲ್ಲಿ ನೋಡಿದ್ದೀವಿ. ಶ್ರೀರಂಗಪಟ್ಟಣದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಆಡಿದಂತ ಮಾತಿಗೆ ಸಂಬಂಧಪಟ್ಟಂತೆ ಸರ್ಕಾರ ಅವ್ರಿಗೆ ತೊಂದ್ರೆ ಇಲ್ಲ, ನಾವು ಅವರನ್ನ ಬಂಧಿಸೋದಿಲ್ಲ ಅಂತ ಸರ್ಕಾರಿ ಪರ ವಕೀಲರ ನ್ಯಾಯಾಲಯಕ್ಕೆ ತಿಳಿಸಿದ್ರು. ಈ ತರದ ನಡೀತು. ಆಗ ಜಾಮೀನ್ ಕೊಡೋ ಸಂದರ್ಭದಲ್ಲಿ ಕೋರ್ಟ್ ಅತ್ಯಂತ ಸ್ಪಷ್ಟವಾಗಿ ಹೇಳಿತ್ತು, ಇನ್ನ ನಿಮ್ಮ ನಾಲಿಗೆಯನ್ನ ಹರಿಬಿಡಬೇಡಿ, ಪ್ರಚೋದನಾತ್ಮಕ ಭಾಷಣವನ್ನ ಮಾಡೋ ಹಾಗಿಲ್ಲ, ಸುಮ್ನಿರಿ ಅಂತ. ಅವರು ಜಾಮೀನಿಗೆ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ನಾನು ಯಾವುದೇ ರೀತಿಯಲ್ಲಿ ತೊಂದರೆಯನ್ನ ಕೊಡೋದಿಲ್ಲ, ನಾನು ಸರಿಯಾದ ರೀತಿಯಲ್ಲಿ ಕಾನೂನನ್ನ ಪಾಲನೆ ಮಾಡ್ತೀನಿ, ನನಗೆ ವಯಸ್ಸಾಗಿದೆ, ಈ ತರದೆಲ್ಲವನ್ನು ಕೂಡ ಅವರು ಹೇಳಿದ್ದಾರೆ. ಆದ್ರೆ ಈ ಈ ಎಲ್ಲ ವಿಚಾರವನ್ನ ಹೇಳೋ ಸಂದರ್ಭದಲ್ಲಿ ಹಿಂದೆ ಅವರ ವಿರುದ್ಧ ಪ್ರಕರಣಗಳು ದಾಖಲಾಗಿತ್ತು. ಅಂದ್ರೆ ಒಂದ್ ರೀತಿ ಹ್ಯಾಬಿಚುವಲ್ ಅಫೆಂಡರ್ ಅಂತ ಕರೀತಾರಲ್ವಾ, ಅಂದ್ರೆ ನಿರಂತರವಾಗಿ ತಪ್ಪುಗಳನ್ನ ಮಾಡೋದು ಮತ್ತು ಮಾಡಿರೋ ತಪ್ಪುಗಳನ್ನೇ ಮತ್ತು ಪುನರಾವರ್ತನೆಯನ್ನ ಮಾಡೋದು ಅವರ ಅಭ್ಯಾಸವೇ ಆಗ್ಬಿಟ್ಟಿದೆ. ಈ ತರ ಅಭ್ಯಾಸಕ್ಕೆ ಕೋರ್ಟ್ ಯಾವ ರೀತಿಯಾಗಿ ಕ್ರಮವನ್ನ ತೆಗೆದುಕೊಳ್ಳುತ್ತೆ, ಶ್ರೀರಂಗಪಟ್ಟಣದಲ್ಲಿ ಕೋರ್ಟ್ ಕೊಟ್ಟಂತ ತೀರ್ಪಿರ್ಬೋದು ಅಥವಾ ಆದೇಶ ಇರ್ಬೋದು, ಇದೆಲ್ಲವನ್ನ ಬಹುಶಃ ದೂರುದಾರರ ಪರವಾದಂತ ವಕೀಲರು ನ್ಯಾಯಾಲಯದ ಗಮನಕ್ಕೆ ಮುಂದಿನ ವಿಚಾರಣೆ ಸಂದರ್ಭದಲ್ಲಿ, ಅಂದ್ರೆ ನವೆಂಬರ್ 4ರ ವಿಚಾರಣೆ ಸಂದರ್ಭದಲ್ಲಿ ಅವರು ತೆಗೆದುಕೊಂಡು ಬರಬಹುದು ಅಂತ ಹೇಳಲಾಗಿದೆ. ಅವ್ರು ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ, ನಾನು ಯಾವುದೇ ರೀತಿಯ ಈ ಸಮುದಾಯಕ್ಕೆ ಧಕ್ಕೆ ತರೋ ರೀತಿಯಲ್ಲಿ ಅಥವಾ ಸಮುದಾಯವನ್ನ ಒಂದು ಅವಹೇಳನ ಮಾಡೋ ರೀತಿಯಲ್ಲಿ ನಾನು ಮಾತನಾಡೋದಿಲ್ಲ, ನಾನು ಬಹಳ ಜಾಗೃತನಾದಂತ ಮತ್ತು ಬಹಳ ಜವಾಬ್ದಾರಿ ಇರುವಂತ ಒಬ್ಬ ನಾಗರಿಕ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಪ್ರಕರಣ ಏನಾಗಿತ್ತು ಅಂತ ನಾವು ನೋಡೋದಾದ್ರೆ, ದೀಪೋತ್ಸವ ಕಾರ್ಯಕ್ರಮದಲ್ಲಿ ಅವರು ಮುಸ್ಲಿಂ ಸಮುದಾಯದ ಕುರಿತಂತೆ ಮಾತನಾಡಿದ್ರು. ಅದರ ವಿರುದ್ಧವಾಗಿ ಪ್ರಕರಣ ದಾಖಲಾಗಿತ್ತು. ಸೆಕ್ಷನ್ 79, 196, 299, 302 ಮತ್ತು 3(5) ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿ ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಬಲವಂತದ ಕ್ರಮ ಬೇಡ ಅಂತ ಈಗಾಗಲೇ ಕೋರ್ಟ್ ಹೇಳಾಗಿದೆ. ಅದಾದ ನಂತರದಲ್ಲಿ ಅವರು ಈಗ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಇದಕ್ಕೀಗ ಈಶ್ವರಿ ಪದ್ಮುಂಜ ಇವರು ದೂರುದಾರರು. ಈ ದೂರುದಾರರ ಪರವಾದ ವಕೀಲರಾಗಿರುವ ಸತೀಶ್ ಅವರು ನಮ್ಮ ವಾದವನ್ನು ಆಲಿಸಿ ಅಂತ BNSS ಅಡಿಯ 338, 339 ಅಡಿಯಲ್ಲಿ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ನಾನು ಗೌರವವನ್ನ ಅಂದ್ರೆ ಕಾನೂನಿನ ಗೌರವವನ್ನ ಹಾಳು ಮಾಡೋಣಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಹಲವಾರು ಬಾರಿ ವಿಭಿನ್ನ ಸಮುದಾಯಗಳ ವಿರುದ್ಧ ಪ್ರಚೋದನಕಾರಿ ಭಾಷಣಗಳನ್ನ ಮಾಡುವಂತ ಹವ್ಯಾಸವನ್ನ ಅವರು ಹೊಂದಿದ್ದಾರೆ ಅಂತ ಈ ದೂರುದಾರರ ಪರವಾದ ವಕೀಲರು ನ್ಯಾಯಾಲಯದ ಗಮನಕ್ಕೆ ತಂದಿದ್ದಾರೆ. ಮುಸ್ಲಿಂ ಮಹಿಳೆಯರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ನೀಡುವುದೇ ಅವರ ನಿಯಮಿತ ಚಟುವಟಿಕೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಆರೋಪಿ ಮಾಡಿದ ಅಪರಾಧಗಳ ವಿವರ ಮತ್ತು ಅವರ ನಡವಳಿಕೆಯ ಇತಿಹಾಸವನ್ನ ನ್ಯಾಯಾಲಯದ ಮುಂದೆ ಮಂಡಿಸೋದು ಮುಖ್ಯ ಆಗಿದೆ. ಈ ರೀತಿ ನ್ಯಾಯಾಲಯದ ಮುಂದೆ ಆರೋಪಿ ಪ್ರಭಾಕರ್ ಭಟ್ ಇತಿಹಾಸವನ್ನ ಸಂಪೂರ್ಣ ಮಂಡಿಸಿದ್ರೆ ತಾತ್ಕಾಲಿಕ ಅಥವಾ ಪೂರ್ಣ ಜಾಮೀನು ನೀಡುವ ವಿಚಾರದಲ್ಲಿ ನ್ಯಾಯಾಲಯ ತನ್ನ ವಿವೇಚನೆಯನ್ನ ಬಳಸೋದಕ್ಕೆ ಅವಕಾಶ ಆಗತ್ತೆ ಅನ್ನೋದು ದೂರುದಾರರ ಪರವಾದಂತ ವಾದ ಆಗಿದೆ. ಅಂತಂದ್ರೆ ಅವರು ಪ್ರಭಾಕರ್ ಭಟ್ ವಿರುದ್ಧ ಇಲ್ಲಿ ತನಕ ದಾಖಲಾಗಿರುವಂತಹ ಪ್ರಕರಣಗಳು, ಸೆಕ್ಷನ್ಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಬಂದಿರುವ ಆದೇಶಗಳು ಇವೆಲ್ಲವನ್ನ ನಾಡಿದ್ದು ನವೆಂಬರ್ 4ರ ಹೊತ್ತಿಗೆ ಮತ್ತು ಬೇರೆ ಬೇರೆ ಸೈಟೇಷನ್ಗಳಿರುತ್ತೆ ಈ ತರದ ಪ್ರಚೋದನಕಾರಿ ಭಾಷಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಗಳಲ್ಲಿ ಕೋರ್ಟ್ನ ತೀರ್ಪು ಇವೆಲ್ಲವನ್ನ ಬಹುತೇಕ ಕೋರ್ಟ್ ಮುಂದೆ ಕೋರ್ಟ್ ಗಮನಕ್ಕೆ ತರುವಂತ ಸಾಧ್ಯತೆ ಇರುತ್ತೆ. ಸಾಮಾನ್ಯವಾಗಿ ಈ ತರದ ಪ್ರಕರಣಗಳಲ್ಲಿ ಒಂದು ಆರೋಪಿ ಪರವಾಗಿ ಇನ್ನೊಂದು ಪ್ರಾಸಿಕ್ಯೂಷನ್ ಮಾತ್ರ ವಾದ ಮಂಡನೆ ಮಾಡ್ತಾರೆ. ಅದಕ್ಕೆ ಬೇರೆ ಯಾರಾದ್ರೂ ಇಂಪ್ಲೀಡ್ ಆಗಬೇಕು ಅಥವಾ ವಾದ ಮಂಡನೆ ಮಾಡಬೇಕು ಅಂತಂದ್ರೆ ಅದಕ್ಕೆ BNSS section 338 ಮತ್ತು 339 ಅಡಿಯಲ್ಲಿ ನ್ಯಾಯಾಲಯಕ್ಕೆ ಮನವಿಯನ್ನ ಸಲ್ಲಿಸಬೇಕಾಗತ್ತೆ. ಅದೇ ಮನವಿಯನ್ನೇ ಇವತ್ತು ಈಶ್ವರಿ ಪದ್ಮುಂಜ ಅವರ ಪರ ವಕೀಲರು ಮಾಡ್ಕೊಂಡಿರೋದು. ಅದಕ್ಕೆ ಕೋರ್ಟ್ ಒಪ್ಪಿಗೆಯನ್ನ ಸೂಚಿಸಿ ನವೆಂಬರ್ 4ಕ್ಕೆ ವಿಚಾರಣೆ ಮುಂದೂಡಿದೆ. ನವೆಂಬರ್ 4ಕ್ಕೆ ಪ್ರಭಾಕರ್ ಭಟ್ ಪರ ವಕೀಲರು ಹಾಗೇನೆ ಸರ್ಕಾರದ ಪರ ಪ್ರಾಸಿಕ್ಯೂಷನ್ ಪರ ವಕೀಲರು ಜೊತೆಗೆ ಈಶ್ವರಿ ಪದ್ಮುಂಜ ಇವರು ದೂರುದಾರರಿದ್ದಾರೆ. ಇವರ ಪರ ವಕೀಲರು ಕೂಡ ವಾದ ಮಂಡನೆ ಮಾಡ್ತಾರೆ. ಇವರು ಯಾವ ದಾಖಲೆಗಳನ್ನ ಯಾವ ಮಾಹಿತಿಯನ್ನ ಕೋರ್ಟ್ ಮುಂದಿಡ್ತಾರೆ ಅನ್ನೋದರ ಆಧಾರದ ಮೇಲೆ ಕಲ್ಲಡ್ಕ ಪ್ರಭಾಕರ್ ಭಟ್ಗೆ ನಿರೀಕ್ಷಣಾ ಜಾಮೀನು ಸಿಗತ್ತೋ ಇಲ್ವೋ ಅನ್ನೋದು ಕೂಡ ನಿರ್ಧಾರ ಆಗುತ್ತೆ. ಪದೇ ಪದೇಯಾಗಿ ಈ ತರದ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಪದೇ ಪದೇ ಇದೇ ಅಂದ್ರೆ ಮಾಡಿದ ತಪ್ಪನ್ನೇ ಮತ್ತೆ ಮತ್ತೆ ಮಾಡ್ತಾ ಇದ್ದಾರೆ. ನಾನೀಗಾಗ್ಲೇ ಹೇಳ್ದಂಗೆ ಶ್ರೀರಂಗಪಟ್ಟಣ ಪ್ರಕರಣದಲ್ಲಿ ಸೇಮ್ ಇದೇ ರೀತಿಯಾಗಿ ಪ್ರಚೋದನಕಾರಿ ಭಾಷಣ ನೀವು ಇನ್ಮೇಲೆ ನಾಲಿಗೆ ಹರಿಬಿಡ್ಬೇಡಿ ಅಂತ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ರು. ಅದನ್ನೇ ಮತ್ತೆ ಮಾತನಾಡಿ ನನಗೆ ವಯಸ್ಸಾಗಿದೆ, ನನಗೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ಕಾನೂನು ಮತ್ತು ನ್ಯಾಯಾಲಯ ಅದನ್ನ ಪುರಸ್ಕರಿಸತ್ತಾ ಇಲ್ವಾ ಅನ್ನೋದು ನವೆಂಬರ್ 4ನೇ ತಾರೀಕಿಗೆ ಗೊತ್ತಾಗಲಿದೆ. ಅಂದ್ರೆ ಒಂದು ಸಂವಿಧಾನಾತ್ಮಕವಾಗಿ ಯಾವುದೇ ಒಂದು ಕಾನೂನನ್ನ ಪಾಲನೆ ಮಾಡದಂತ ವ್ಯಕ್ತಿ ನಾನು ಕಾನೂನ ಪಾಲನೆ ಮಾಡ್ತೀನಿ ಅಂತ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸೋದು, ಪದೇ ಪದೇ ನ್ಯಾಯಾಲಯಗಳಿಗೆ ಸುಳ್ಳು ಹೇಳೋದು, ಆ ಸುಳ್ಳನ್ನ ಬಯಲು ಮಾಡಿ ಆತನಿಗೆ ಒಂದು ಶಿಕ್ಷೆಯನ್ನ ಕೊಡಿಸ್ಬೇಕಾದಂತ ಜವಾಬ್ದಾರಿ ಹೊತ್ತಿರುವಂತ ಪ್ರಾಸಿಕ್ಯೂಷನ್ ಅಂದ್ರೆ ಸರ್ಕಾರ ಅದರಲ್ಲಿ ಪದೇ ಪದೇ ವಿಫಲ ಆಗೋದು, ಬೇಕಂತಲೇ ಅವರು ಒಂದು ಜಾಗವನ್ನ ಮಾಡಿಕೊಡ್ತಾರೆ ಅವರು ಕಾನೂನಿನ ಕುಣಿಕೆಯಿಂದ ತಪ್ಪಿಸ್ಕೊಳ್ಳಿ ಅಂತ. ಯಾಕೆಂದ್ರೆ ಶ್ರೀರಂಗಪಟ್ಟಣದಲ್ಲಿ ಅಂದ್ರೆ ಮಂಡ್ಯದಲ್ಲಿ ಆಡಿದಂತ ಮಾತಿಗೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾದಾಗ ಸರ್ಕಾರ ಪರ ವಕೀಲರೇ ನೇರವಾಗಿ ಹೇಳಿದ್ರು ಏನು ಅಂತಂದ್ರೆ, ತೊಂದ್ರೆ ಇಲ್ಲ, ಅವ್ರಿಗೆ ಜಾಮೀನ್ ಕೊಡೋದಕ್ಕೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ ಅಂತ. ಅಂದ್ರೆ ಒಂದ್ ಸಮುದಾಯದ ವಿರುದ್ಧ ಪ್ರಚೋದನಕಾರಿಯಾಗಿ ಮಾತನಾಡಿ ಅದಕ್ಕೆ ವಿಡಿಯೋ ದಾಖಲೆಗಳಿದ್ದಾಗ್ಲೂ ನಮ್ಮ ಅಭ್ಯಂತರ ಇಲ್ಲ ಅಂತಂದ್ರೆ ಆರೋಪಕ್ಕೆ ಸಹಜವಾಗಿ ನಿರೀಕ್ಷಣಾ ಜಾಮೀನು ಸಿಗತ್ತೆ, ಯಾವುದೇ ಕ್ರಮನೂ ಆಗೋದಿಲ್ಲ. ಹಾಗಾಗಿ ಈ ತರದ ಮೂರನೇ ವ್ಯಕ್ತಿಯ ದೂರುದಾರರ ಪರವಾದ ವಕೀಲರ ವಾದ ಇಂತಹ ಸಂದರ್ಭದಲ್ಲಿ ಬಹಳ ಅತ್ಯಗತ್ಯ ಆಗತ್ತೆ. ಅದನ್ನೇ ಈಶ್ವರಿ ಪದ್ಮುಂಜ ಪರ ವಕೀಲರು ಮಾಡ್ತಾ ಇದ್ದಾರೆ. ಮುಂದಿನ ಬೆಳವಣಿಗೆಗಳನ್ನ ನವೆಂಬರ್ 4ನೇ ತಾರೀಕು ನ್ಯಾಯಾಲಯದಲ್ಲಿ ನಡೆಯುವಂತ ವಿಚಾರಣೆಯ ನಂತರ ಗೊತ್ತಾಗತ್ತೆ ಏನಾಗತ್ತೆ ಅನ್ನೋದು. ಅಲ್ಲಿ ತನಕ ಕಾದ್ ನೋಡ್ಬೇಕಾಗತ್ತೆ.